ಮತ್ತೆ ಭಯೋತ್ಪಾದನಾ ಚಟುವಟಿಕೆ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಕಳೆದ ಎರಡು ಮೂರು ದಿನ ದಿನದಿಂದ ಎನ್ ಐ ಎ ತಂಡ ಬಳ್ಳಾರಿ ಮತ್ತು ಬೆಂಗಳೂರಲ್ಲಿ ಐಸಿಸ್ ಉಗ್ರವಾದಿಗಳ ಸಂಘಟನೆ ಕಾರ್ಯಪ್ರವೃತ್ತರಾಗಿರೋ ಬಗ್ಗೆ ದಾಳಿಗಳು ನಡೆದಿರುವಂಥದ್ದು ಮತ್ತು ಇನ್ನೂ ಅನೇಕ ಸ್ಥಳಗಳಲ್ಲಿ, Karnataka ದ ಬೇರೆ ಬೇರೆ ಸ್ಥಳಗಳಲ್ಲಿ ಕೂಡ ಈ ಥರದ ಭಯೋತ್ಪಾದನಾ ಚಟುವಟಿಕೆಗೆ ಮಾಡುವಂಥವ್ರಿಗೆ ಕುಮ್ಮಕ್ಕು ನೀಡುವಂಥ ಕೂಡ ಕೆಲಸನೂ ನಡೀತಾ ಇದೆ ಅಂಥೇಳಿ ಎನ್ ಐ ಸ್ಪಷ್ಟನೆ ಮಾಡಿರುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಹಿಂದೆ Congress ಸರ್ಕಾರ ಇದ್ದಾಗ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ, ಇವತ್ತೇನು ನಿಷೇಧಿತ ಸಂಘಟನೆ ಆಗಿದೆ P F I, Popular Front of India, ಅದು ಈಗ ಬ್ಯಾನ್ ಆಗಿದೆ. ಅವರು ಕೂಡ ಐಸಿಸ್ ಜೊತೆ ಸಂಬಂಧ ಇದೆ ಅಂತೇಳಿ, ಭಯೋತ್ಪಾದನಾ ಚಟುವಟಿಕೆ ಜೊತೆ ಸಂಬಂಧ ಇದೆ ಅಂತೇಳಿ ಬ್ಯಾನ್ ಮಾಡಿದ್ದಾರೆ. ಸೊ ಹಿಂದೆ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಾಗ ಅವ್ರ ಮೇಲಿದ್ದಂಥ ಕೇಸ್ಗಳನ್ನೆಲ್ಲ ವಾಪಸ್ ತೆಗೆದು ಒಂದು ರೀತಿ ಅವ್ರ ಬಗ್ಗೆ ಸಾಫ್ಟು, ಭಾಳ ಮೃದು ಧೋರಣೆ ತೋರಿಸಿರೋದನ್ನು ನೋಡಿದಿರಿ. ಮತ್ತು Karnataka ದಲ್ಲಿ Congress ಸರ್ಕಾರ ಬಂದ ಮೇಲೆ ಮತ್ತೆ ಈ ಥರದ ಉಗ್ರವಾದಿಗಳ ತಾಣ Karnataka ಆಗ್ತಾ ಇದೆ. ಆ ಬೆಳವಣಿಗೆಯಿಂದ Karnataka ಕ್ಕೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗುತ್ತೆ. ಇದನ್ನು ಗಮನದಲ್ಲಿಟ್ಕೊಂಡು ಪೊಲೀಸ್ ಇಲಾಖೆ ಎಚ್ಚರ ವಹಿಸಬೇಕಾಗಿತ್ತು. ನನಗೇನೋ Karnataka ದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯೋ ಸತ್ತೋಗಿದೆಯೋ ಅಂತ ಡೌಟ್ ಬರ್ತಾ ಇದೆ. ದಿನನಿತ್ಯ ಬೆಳಗಾವಿ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲೂ ಕೂಡ ಒಂದು ಮಹಿಳೆಯನ್ನು ವಿವಸ್ತ್ರ ಮಾಡಿ ಎಸ್ ಸಿ ಎಸ್ ಟಿ ಮಹಿಳೆಯನ್ನು ಇಡೀ ದೇಶ Karnataka ವನ್ನು ಒಂದು ದೃಷ್ಟಿಯಲ್ಲಿ ನೋಡುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಆಗಿರೋದು ನಾವು ನೋಡಿದ್ದೀರಿ. ಅಲ್ಲೂ ಕೂಡ ಆದಂಥ ಘಟನೆ ಒಂದು ಎರಡು ದಿನ ಎಲ್ಲೂ ಅಷ್ಟು ಆಚೆಗೆ ಬರ್ದಂಗೆ ಸರ್ಕಾರ ನೋಡ್ಕೊಂಡಿದೆ, ಎಲ್ಲಿ ವಿಧಾನಸಭೆಯಲ್ಲಿ ಚರ್ಚೆಗೆ ಬಂದ್ಬಿಡ್ತು ಅಂತ ಭಯದಿಂದ. ಮತ್ತು ಮುಖ್ಯಮಂತ್ರಿಗಳಂತೂ ಅದ್ರ ಬಗ್ಗೆ ಆ್ಯಕ್ಚುಲಿ ಸದನದಲ್ಲಿ ಸ್ಟೇಟ್ಮೆಂಟ್ ಮಾಡಬೇಕಾಯಿತು, ಸ್ಟೇಟ್ಮೆಂಟ್ ಮಾಡಲಿಲ್ಲ ಮುಖ್ಯಮಂತ್ರಿಗಳು.